Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಹಳೆಯದಾದ ಬಳೆಗಳು ಇದ್ದೇ ಇರುತ್ತೆ ಅಲ್ವಾ? ಬಣ್ಣ ಮಾಸೋಗಿರುತ್ತೆ ಅಥವಾ ಸ್ವಲ್ಪ ಡೊಂಕಾಗಿರುತ್ತೆ, ಹಾಕ್ಕೊಳ್ಳೋಕ್ಕೆ ಬೇಡ ಆಗಿರುತ್ತೆ. ಇಂಥ ಬಳೆಗಳನ್ನು ಹಾಗೇನೆ ಬಿಸಾಕೋ ಬದಲಿಗೆ ನಾನಿವತ್ತು ನಿಮಗೊಂದು ಒಳ್ಳೆ ಐಡಿಯಾಗಳನ್ನು ತೋರಿಸ್ತೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಾನಿಲ್ಲಿ ಹಳೆಯದಾದ ಮೆಟಲ್ ಬಳೆಗಳನ್ನು ತಗೊಂಡಿದ್ದೀನಿ. ನೋಡಿ, ಸ್ವಲ್ಪವೇ ಡೊಂಕಾಗಿ ಹೋಗಿದೆ. ಅದನ್ನಿಲ್ಲಿ ನಾನು ಪೂರ್ತಿಯಾಗಿ ಒತ್ತಿ ಉದ್ದ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಳೆನ ಈ ತರಹ ಪೂರ್ತಿಯಾಗಿ ಉದ್ದವಾಗಿ ಮಾಡ್ಕೊಂಡ್ಬಿಟ್ಟು ಆ ನಂತರ ಎಸ್ ಶೇಪ್ನಲ್ಲಿ ಇದನ್ನು ಬೆಂಡ್ ಮಾಡಬೇಕು. ಸಾಮಾನ್ಯವಾಗಿ ಇದು ಕೈನಲ್ಲೇ ಮಾಡೋದಕ್ಕೆ ಆಗತ್ತೆ. ಹಾಗಿದ್ದು ನಿಮಗೆ ಕೈನಲ್ಲಿ ಸರಿಯಾಗಿ ಬೆಂಡ್ ಆಗಲಿಲ್ಲ ಅಂದರೆ ನೀವು ಕಟಿಂಗ್ ಪ್ಲೇಯರನ್ನು ಬಳಸಬಹುದು. ಇದರಿಂದ ಅಂತೂ ತುಂಬಾ ಸುಲಭವಾಗಿ ಬಳೆಗಳು ಬೆಂಡಾಗತ್ತೆ. ನೋಡಿ, ಇಲ್ಲಿ ಎಸ್ ಆಕಾರದಲ್ಲಿ ಬಳೆನ ಬೆಂಡ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಬಳೆಗಳನ್ನು ಬೆಂಡ್ ಮಾಡಬೇಕು. ನಾನಿಲ್ಲಿ ಕೇವಲ ನಾಲ್ಕು ಬಳೆಗಳನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಜಾಸ್ತಿ ಬಳೆಗಳನ್ನು ಉಪಯೋಗಿಸಬಹುದು. ನೋಡಿ, ಪ್ರತಿಯೊಂದು ಬಳೆನನ್ನು ಈ ರೀತಿ ಒತ್ತಿ ಸ್ಟ್ರೇಟ್ ಮಾಡಿ ಆ ನಂತರ ಅದನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡ್ಕೊಳ್ಳಿ. ಕಟಿಂಗ್ ಪ್ಲೇಯರಿಂದ ಅಂತೂ ತುಂಬಾ ಸುಲಭವಾಗಿ ಆಗೋಗುತ್ತೆ. ನೋಡಿ, ಹೀಗೆ ಎಲ್ಲ ಬಳೆಗಳನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡ್ಕೊಂಡ ನಂತರ ಇಲ್ಲಿ ನಮಗೊಂದು ಹ್ಯಾಂಗರ್ ಬೇಕಾಗುತ್ತೆ. ಹೀಗೆ ನೋಡಿ, ಒಂದು ಹ್ಯಾಂಗರಿಗೆ ಈ ಎಸ್ ಆಕಾರ ಮಾಡ್ಕೊಂಡಿದ್ವಿ ಅಲ್ವಾ, ಆ ಬಳೆನ ಒಂದು ಭಾಗವನ್ನು ಈ ತರಹ ಹ್ಯಾಂಗರ್ಗೆ ಸಿಗಿಸ್ಬಿಟ್ಟು ಮತ್ತಷ್ಟು ಒತ್ತಬೇಕು. ಅಂದರೆ ಅದು ಹ್ಯಾಂಗರ್ನಿಂದ ಹೊರಗಡೆ ಬರಬಾರ್ದು, ಆ ರೀತಿಯಾಗಿ ಒತ್ತಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಿದೆ ಅನ್ಕೋತೀನಿ. ಈ ತರಹ ಅದು ಹ್ಯಾಂಗರ್ಗೆ ಸಿಕ್ಕಿ ಹಾಕ್ಕೊಳ್ಬೇಕು. ಇದೇ ತರಹ ಎಲ್ಲ ಬಳೆಗಳನ್ನು ಹ್ಯಾಂಗರ್ಗೆ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ವೇಸ್ಟ್ ಆಗಿರುತ್ತೆ ಅಂತ ಬಿಸಾಕೋ ಬದಲಿಗೆ ಅವುಗಳನ್ನು ಮತ್ತೆ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬಹುದು ಅಂತ ಯೋಚನೆ ಮಾಡಬೇಕು ಅಲ್ವಾ? ಆ ರೀತಿಯಾದ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ನೋಡಿ, ಎಲ್ಲವನ್ನು ಸಿಗಿಸಿದ ನಂತರ ಹೀಗೆ ಕಟಿಂಗ್ ಪ್ಲೇಯರ್ನಿಂದ ಮತ್ತೊಮ್ಮೆ ಒತ್ಕೊಂಡ್ಬಿಡಿ. ಹ್ಯಾಂಗರ್ನಿಂದ ಅದು ಉದುರಬಾರ್ದು.
ಎಲ್ಲವನ್ನು ಒಂದು ಸಲ ಟೈಟ್ ಮಾಡ್ಕೊಂಡ ನಂತರ ಇದು ಈಗ ರೆಡಿ ಆಯಿತು. ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ? ಬನ್ನಿ ಈಗ ತೋರಿಸ್ತೀನಿ. ಹೀಗೆ ನೋಡಿ, ಮನೆಯಲ್ಲಿ ಬೆಡ್ರೂಮ್ನಲ್ಲಿ ಅಥವಾ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನೀವು ಇದನ್ನು ಹ್ಯಾಂಗ್ ಮಾಡಿಕೊಂಡ್ರೆ ಅದರಲ್ಲಿ ಪ್ರತಿನಿತ್ಯ ಬಳಸುವಂತಹ ಬಳೆಗಳು, ರಬ್ಬರ್ ಬ್ಯಾಂಡ್ಗಳು, ಹೇರ್ ಬ್ಯಾಂಡ್ಗಳು ಇವನ್ನೆಲ್ಲ ಹಾಕಿ ಇಟ್ಕೋಬಹುದು. ಪ್ರತಿದಿನ ಬೆಳಗ್ಗೆ ಸ್ಕೂಲ್ಗೆ, ಕಾಲೇಜ್ಗೆ ಅಥವಾ ಆಫೀಸ್ಗೆ ಹೋಗೋವಾಗ ರೆಡಿ ಆಗೋ ಟೈಮ್ನಲ್ಲಿ ಎಷ್ಟೊಂದು ಗಡಿಬಿಡಿ ಆಗಿಬಿಡುತ್ತಲ್ವಾ? ಅಲ್ಲದೆ ನೀವು ಟೂ ವೀಲರ್ ಓಡಿಸ್ತಾ ಇದ್ದರೆ ಸನ್ ಗ್ಲಾಸಸ್ ಕೂಡ ಬೇಕಾಗುತ್ತೆ. ಈಗಿನ ಬಿಸಿಲಿನಲ್ಲಿ ಹಾಗೆ ಹೋಗೋದಕ್ಕೆ ಆಗೋಲ್ಲ ನೋಡಿ. ಇಲ್ಲಿ ಅದನ್ನು ಕೂಡ ನೀವು ಹ್ಯಾಂಗ್ ಮಾಡಿ ಇಟ್ಕೋಬಹುದು. ಒಂದೇ ಒಂದು ಹ್ಯಾಂಗರ್ನಲ್ಲಿ ಎಷ್ಟೊಂದು ಐಟಮ್ಸ್ಗಳು ಫಿಟ್ ಆದವು ಅಲ್ವಾ? ನೀವು ನಿಮ್ಮ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಈ ತರಹ ಹಳೆ ಬಳೆಗಳಿಂದ ಒಂದು ಆರ್ಗನೈಸರ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಬೆಳಗಿನ ಗಡಿಬಿಡಿನಲ್ಲಿ ತುಂಬಾ ಉಪಯೋಗಕ್ಕೆ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ನೋಡಿ, ಒಂದು ಹ್ಯಾಂಗರ್ಗೆ ಈ ಥರ ಚಿಕ್ಕದಾಗಿರೋ ನ್ಯಾಪ್ಕಿನ್ ಇರುತ್ತಲ್ವ, ಅದನ್ನು ಸ್ವಲ್ಪನೇ ಫೋಲ್ಡ್ ಮಾಡಿಬಿಟ್ಟು ಹ್ಯಾಂಗರ್ಗೆ ಅಂಟ್ಕೊಳ್ಳೋ ಹಾಗೆ ಅದನ್ನು ಹೊಲಿಬೇಕು. ಅಥವಾ ನೀವು ಗ್ಲೂ ಗನ್ ಇದ್ದರೆ ಅದರಿಂದ ಕೂಡ ಅಂಟಿಸಬಹುದು. ಹೊಲಿಗೆ ಹಾಕಿದರೆ ಗಟ್ಟಿಯಾಗಿ ತುಂಬ ದಿನ ಇರುತ್ತೆ. ಮಿಷನ್ ಇದ್ದರೆ ಒಂದು ಸಿಂಪಲ್ ಸ್ಟಿಚ್ ಮಾಡಿಬಿಡಿ, ಅಥವಾ ಸೂಜಿ ದಾರ ಕೂಡ ಉಪಯೋಗಿಸಿ ಹೊಲಿಬಹುದು. ನಾನಿಲ್ಲಿ ಸೂಜಿ ದಾರ ಉಪಯೋಗಿಸಿ ಹೊಲಿತಾ ಇದ್ದೀನಿ. ಈ ತರಹ ಹೊಲಿದ ನಂತರ ಈ ಹ್ಯಾಂಗರ್ನ ನೀವು ಅಡುಗೆ ಮನೆಯಲ್ಲಿ ಈ ತರಹ ಹಾಕಿದರೆ ನೋಡಿ, ಏನನ್ನಾದರೂ ಮಾಡಿ ಕೈ ತೊಳೆದ ತಕ್ಷಣ ಈ ನ್ಯಾಪ್ಕಿನ್ಗೆ ಕೈ ಒರೆಸ್ಕೋಬಹುದು. ಅಡುಗೆ ಮನೆಯಲ್ಲಿ ಹಸಿ ಕೈನ ನಮ್ಮ ಡ್ರೆಸ್ಸಿಗೋ ನೈಟಿಗೋ ಒರೆಸ್ಕೋ ಬದಲು ಈ ತರಹ ಇಟ್ಕೊಂಡ್ಬಿಟ್ರೆ ಒಳ್ಳೇದಲ್ವಾ? ನೆಕ್ಸ್ಟ್ ಐಡಿಯಾ ನೋಡಿ, ಒಂದು ಹ್ಯಾಂಗರ್ಗೆ ಸೈಡ್ನಲ್ಲಿ ಈ ಥರ ಬೆಂಡ್ ಆಗಿರುತ್ತಲ್ವ, ಅಲ್ಲಿಗೆ ನೀವು ಹ್ಯಾಂಡ್ ಬ್ಯಾಗ್ಗಳನ್ನು ನೇತು ಹಾಕಬಹುದು. ಹ್ಯಾಂಡ್ ಬ್ಯಾಗ್ಗಳನ್ನು ಅಲ್ಲಿ ಇಲ್ಲಿ ಇಡೋದು ಅಥವಾ ಶೆಲ್ಫ್ನಲ್ಲಿ ಇಡೋದ್ರಿಂದ ಅದು ಎಷ್ಟೊಂದು ಜಾಗ ತಗೊಳುತ್ತೆ. ಅದೇ ಈ ರೀತಿ ಹ್ಯಾಂಗರ್ಗೆ ಹ್ಯಾಂಗ್ ಮಾಡಿದರೆ ನೋಡಿ, ಒಂದೇ ಹ್ಯಾಂಗರ್ನಲ್ಲಿ ನಾಲ್ಕು ಐದು ಹ್ಯಾಂಡ್ ಬ್ಯಾಗ್ಗಳನ್ನು ಹಾಕಬಹುದು. ಇದನ್ನೀಗ ನೀವು ರೂಮ್ನಲ್ಲಿ ನೋಡಿ, ಕ್ಲಾಸೆಟ್ ಒಳಗಡೆ ಈ ತರಹ ಹ್ಯಾಂಗ್ ಮಾಡಿಬಿಟ್ರೆ ಎಲ್ಲ ಬ್ಯಾಗ್ಗಳು ಒಂದೇ ಕಡೆಗೆ ಸಿಗುತ್ತೆ. ಆ ಬ್ಯಾಗ್ ಎಲ್ಲಿ, ಈ ಬ್ಯಾಗ್ ಎಲ್ಲಿ ಅಂತ ಹುಡ್ಕೋ ಅವಶ್ಯಕತೆ ಕೂಡ ಬರೋದಿಲ್ಲ. ಅದಲ್ಲದೆ ಕಬೋರ್ಡ್ನಲ್ಲಿ ಜಾಗ ಕೂಡ ಉಳಿಯುತ್ತೆ. ನೆಕ್ಸ್ಟ್ ನೋಡಿ, ಇದೇ ರೀತಿ ಹ್ಯಾಂಗರಿಗೆ ಬೆಲ್ಟ್ಗಳನ್ನು ಕೂಡ ಸಿಗಿಸಿ ಇಡಬಹುದು. ಸುತ್ತಿ ಇಡೋದ್ರಿಂದ ಬೆಲ್ಟ್ಗಳು ಬೇಗನೆ ಹಾಳಾಗ್ಬಿಡುತ್ತೆ. ಅದೇ ನೋಡಿ, ನೀವು ಹ್ಯಾಂಗರ್ಗೆ ಈ ಥರ ಹ್ಯಾಂಗ್ ಮಾಡಿದರೆ ಬೆಲ್ಟ್ಗಳು ತುಂಬಾ ಬೆಂಡ್ ಆಗೋದಿಲ್ಲ. ಅಲ್ಲದೆ ಎಲ್ಲ ಬೆಲ್ಟ್ಗಳು ಒಂದೇ ಹ್ಯಾಂಗರ್ನಲ್ಲಿ ಫಿಕ್ಸ್ ಆಗಿ ಹೋಗುತ್ತೆ.
ನೋಡಿ, ಚಿಕ್ಕ ಚಿಕ್ಕ ಐಡಿಯಾಗಳಾದ್ರೂ ಎಷ್ಟೊಂದು ಉಪಯೋಗಕ್ಕೆ ಬರುತ್ತೆ ಅಲ್ವಾ? ನೀವು ಎಲ್ಲವನ್ನು ಟ್ರೈ ಮಾಡಿ ಅದರಲ್ಲಿ ಯಾವುದು ನಿಮಗೆ ಬೆಸ್ಟ್ ಉಪಯೋಗ ಅನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.